ದೇವೇಗೌಡ ರಾಜಿನಲ್ಲಿ ಈ ಪಕ್ಷ ಕಟ್ಟಬೇಕು ಅಂತ ಛಲ ಇದೆ ಅವರಿಗೆ ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರು ಎಲ್ಲಿದೆ ಜನತಾದಳ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಡೆವಲಪ್ಮೆಂಟ್ ಒಂದ್ ರೂಪಾಯಿ ಕೊಡೋಕಿಲ್ಲ ನಾವು ಐವತ್ನಾಲ್ಕು ಸಾವಿರ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಎಚ್ ಕುಮಾರಸ್ವಾಮಿ ಎಲ್ಲ ಕಡೆ ಹೇಳ್ತಾ ಇದ್ರು ಎಲ್ಲಿದೆ ದಳ ತಿರುವೇಕೆರೆಯಲ್ಲಿ ಇದೆ ದಳ ಜನತಾದಳ ಮುಲ್ಲಾ ಜಿಲ್ಲಾ ತುಮಕೂರು ಜಿಲ್ಲೆಯಲ್ಲಿ ಎಂಟು ಒಂಬತ್ತು ಜನ ಗೆದ್ದಂತ ಇತಿಹಾಸ ಇದೆ ಹಾಸನದಲ್ಲಿ ಗೆಲ್ಲಕ್ಕಾಗಿಲ್ಲ ತುಮಕೂರಿನ ಗೆಲ್ಸೋರು ಜನ ಎಂಟು ಒಂಬತ್ತು ಜನ ಹಾಗಾಗಿ ದಳ ಸಿದ್ದರಾಮಣ್ಣ ನಮ್ಮ ಸ್ನೇಹಿತರೆ ನಮ್ಮ ಒಟ್ಟಿಗೆ ಇವತ್ತು ಕಾಂಗ್ರೆಸ್ನಲ್ಲಿ ಹೋಗಿರೋ ಮುಖ್ಯಮಂತ್ರಿ ಸಂತೋಷ ಯಾಕೆ ಮುಖ್ಯಮಂತ್ರಿ ಕಂಜೂಸ್ ಗಿರಾಕಿ ಏನು ಉಪಯೋಗ ಇಲ್ಲ ಗ್ರಾಂಟೇ ಮುಂದೆ ನಾವೇನು ಕೆಲಸ ಮಾಡೋದು ಅಂದಂತ ಸಿದ್ದರಾಮಯ್ಯ ಹೇಳ್ತಾರೆ ಎಲ್ಲಿದೆ ಜನತಾ ದಳ ಅಂತ ನೀವೆಲ್ಲ ಜನತಾ ದಳ ಅಲ್ವಾ ತುರ್ವಕೆಲ್ಲ ಜನತಾ ದಳ ಈ ರಾಜ್ಯಲ್ ಜನತಾ ದಳ ಹಾಗಾಗಿ ಜನತಾ ದಳ ಜನರ ಮನಸಲ್ಲೈತೆ ಜನರ ಮನಸಲ್ಲೈತೆ ದೇವೇಗೌಡರು ಈ ಪಾರ್ಟಿನ ರೊಟ್ಟಿ ತಿಂದು ಮುದ್ದೆ ಉಂಡು ಕಟ್ಟಿರೋ ಪಾರ್ಟಿ ಇದು ಐಸರಾಮ್ ಜೀವನ ಮಾಡಿ ಪಾರ್ಟಿ ಕಟ್ಟಿಲ್ಲ ಹೆಲಿಕಾಪ್ಟರ್ ಹೋಗಿಲ್ಲ ಟ್ರೈನಲ್ಲಿ ಹೋಗಿ ಈ ಪಾರ್ಟಿ ಕಟ್ಟಿದಂಥ ಮಹಾನ್ ನಾಯಕ ಶ್ರೀಮಂತ ದೇವೇಗೌಡರು ಅವರು ಕಟ್ಟಿದ ಪಾರ್ಟಿ ಇನ್ನು ಬಲಿಷ್ಠವಾಗಿದೆ ಇವತ್ತು ದೇವೇಗೌಡರಿಗೆ ತೊಂಬತ್ಮೂರು ವರ್ಷ ಆದರೂ ವಯಸ್ಸು ಬಾರಿಗಾಗಿದೆ ಅವ್ರ ಆಗಿಲ್ಲ ಇವತ್ತು ಹೋಳ್ತಾರೆ ಏ ನಿನ್ನ ಕೆಲಸ ನನ್ನ ತುಳಕೆರೆ ಬುತ್ತಿದ್ದೇ ಅಂತ ಹೇಳ್ತಾರೆ ಆ ಹುಮ್ಮತ್ತು ಅವರಲ್ಲಿದೆ ಕುಮಾರಣ್ಣವರು ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ ಈ ಪಾರ್ಟಿಗೆ ಶಕ್ತಿ ತುಂಬಿದ್ದಾರೆ ರಾಷ್ಟ್ರ ಜನತಾ ಜನತಾದಳ ರಾಷ್ಟ್ರ ಐತೆ ಕಾಂಗ್ರೆಸ್ ಐತಾ ಕಾಂಗ್ರೆಸ್ ಐತೆ ಅವರ ಗೆದ್ದಿರೋ ಐವತ್ತೈದು ಸೀಟ್ ಇಡೀ ರಾಜ್ಯ ರಾಷ್ಟ್ರದಲ್ಲಿ ಆ ಮೂರೇ ರಾಜ್ಯ ಅದು ಸರ್ಕಾರ ನಡೆಸೋದು ಎಂಪಿಗಳು ಎಷ್ಟವ್ರೆ ಹಾಗಾಗಿ ಕುಮಾರಣ್ಣ ಇವತ್ತು ಗೆದ್ದು ಈ ರಾಷ್ಟ್ರಕ್ಕೆ ಒಳ್ಳೆ ಸಚಿವರು ಇದ್ದಾರೆ ಹಾಗೆ ಉಕ್ಕು ಮತ್ತು ಇಂಡಸ್ಟ್ರಿಯ ಸಚಿವರು ಇದ್ದಾರೆ ಈ ರಾಷ್ಟ್ರಕ್ಕೆ ಜನತಾ ದಳವನ್ನ ತೋರಿಸುವಂತ ಕೆಲಸನ ಕುಮಾರಣ್ಣರು ಮಾಡಿದ್ದಾರೆ ಇವತ್ತಿನ ದಿವಸ ಅವ್ರಿಗೆ ತುಂಬಾ ಕೆಲಸ ಇಡೀ ರಾಷ್ಟ್ರ ಸುತ್ತಬೇಕು ಹಾಗಾಗಿ ಮುಂದಿನ ದಿವಸದಲ್ಲಿ ನಾವ್ ಕಟ್ಟಿದ್ದು ಸಲ್ಮಾನ್ಯ ಕುಮಾರಣ್ಣವರು ಪಾರ್ಟಿ ಬಿಟ್ಟೋದ್ಮೇಲೆ ಕಟ್ಟಾರ ಯಾರಪ್ಪ ಹೇಳ್ತು ಒಬ್ಬರು ಸ್ನೇಹಿತರು ನನಗೆ ಹೇಳಿದ್ರು ಸಚಿವರು ಕುಮಾರನರ್ಗೆ ಆರೋಗ್ಯ ಚೆನ್ನಾಗಿಲ್ಲ ಬಂದ್ಬಿಡು ನಮ್ಮ ಪಾರ್ಟಿಗೆ ನಾನು ಭಾಳ ಕೂಲಾಗಿ ಹೇಳಿದೆ ಇಪ್ಪತ್ತೆಂಟಿಗೆ ನಿಮ್ಮ ಪಾರ್ಟಿ ಸಮುದ್ರದ ಮುಳುಗೋಗಿರ್ತದೆ ಕಣಪ್ಪ ಎಲ್ಲಿ ಹುಡ್ಕೋದು ನಾನು ಬಂದು ನಾನು ಇಲ್ಲೇ ಇರ್ತೀನಿ ನಿಮ್ಮ ಕಾಂಗ್ರೆಸ್ ಬೇಡ ಅಂತ ಹಾಗಾಗಿ ಮೊನ್ನೆ ತಾನೇ ಹೇಳಿದ್ದಾರೆ ಯಾರೋ ಒಬ್ಬ ಸ್ನೇಹಿತರು ಇಪ್ಪತ್ತೆಂಟಕ್ಕೆ ನಾವು ಮುಖ್ಯಮಂತ್ರಿ ಆಗಿ ಮಾಡ್ತೀನಿ ಅಂತ ವಿದ್ಯಾರ್ಥ್ ಮುಂದೆ ಹೇಳಿದ್ದಾರೆ ಅಯ್ಯಾಗಿ ಇರಾಕಿ ನಾನು ಹೇಳ್ತೀನಿ ಕಾಂಗ್ರೆಸ್ ಬಹುಶಃ ಇಪ್ಪತ್ತೆಂಟಿಗೆ ಒಂದು ಮೂವತ್ತೈದರಿಂದ ನಲವತ್ತು ಸೀಟ್ ಗೆದ್ದರೆ ಪ್ರಮೋದ ಅದ್ರ ಮೇಲೆ ಗೆಲ್ಲಕ್ಕೆ ಆಗಲ್ಲ ನನಗೆ ಗೊತ್ತಿದೆ ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಆ ಕಾಲದಲ್ಲಿ ಏನಾಯಿತು ಅರವತ್ತೈದು ಸೀಟಿಗೆ ಬಂದಿತ್ತು ಕಳೆದ ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ರು ಅವಲ್ಲಿ ಎಷ್ಟಾಯಿತು ಅರವತ್ತೆಂಟಿಗೆ ಬಂದಿತ್ತು ಈಗಲೂ ಅಷ್ಟೇ ನಿಮ್ಮಂಥ ಕೆಟ್ಟ ಸರ್ಕಾರ ನಾನು ದೇವರಾಜ ಸರ್ಕಾರಗಳು ನೋಡಿದ್ದೀನಿ ಅತ್ಯಂತ ಕೆಟ್ಟ ಸರ್ಕಾರ ಅಂದರೆ ನಮ್ಮ ಸಿದ್ದರಾಮಡ ಸರ್ಕಾರ ಡೆವಲಪ್ಮೆಂಟ್ಗೆ ಒಂದು ರೂಪಾಯಿ ಕೊಡೋಕಿಲ್ಲ ಕೆಲಸ ಮಾಡೋದಕ್ಕೆ ನಾವು ಯಾವ ಊರಿಗಾರ ಹೋಗಿ ರಸ್ತೆ ಗುಂಡಿ ಬಿದ್ದಿದೆ ಯಾರನ್ನ ಕೇಳಿ ರಸ್ತೆ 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 ಅಂತಾರೆ ದುಡ್ಡೇ ಕೊಡ್ತಾ ಇಲ್ಲ ಹೀಗಾಗಿ ಇವತ್ತು ಈ ಸರ್ಕಾರ ಅನಿಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ದರಿದ್ರದ ಸರ್ಕಾರ ಇದರಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಪಣ ತೊಟ್ಟಿದ್ದಾರೆ ಇಲ್ಲ ಈ ರಾಷ್ಟ್ರದಲ್ಲಿ ಪ್ರಾದೇಶಿಕ ಪಾರ್ಟಿ ತರಬೇಕು ತರಬೇಕು ತಮಿಳುನಾಡಿನ ಪ್ರಾದೇಶಿಕ ಪಾರ್ಟಿ ಕೇರಳದಲ್ಲಿ ಪ್ರಾದೇಶಿಕ ಪಾರ್ಟಿ ಆಂಧ್ರದಲ್ಲಿ ಪ್ರಾದೇಶಿಕ ಪಾರ್ಟಿ ದೀದಿ ವೆಸ್ಟ್ ಬೆಂಗಾಲ್ ಅಕ್ಕ ದೀದಿ ಪ್ರಾದೇಶಿಕ ಪಾರ್ಟಿ ಜನ ಕೊಡ್ತಾ ಇಲ್ವಾ ಏನಾದ್ರೂ ಈ ರಾಜ್ಯಕ್ಕೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಪ್ರಾದೇಶಿಕ ಪಾರ್ಟಿ ಮುಖ್ಯ ಈ ರಾಷ್ಟ್ರೀಯ ಪಾರ್ಟಿಗಳು ಏನು ಮಾಡೋಕ್ಕಾಗಲ್ಲ ಏನಾಗಿದೆ ಇವತ್ತು ಐವತ್ನಾಲ್ಕು ಸಾವಿರ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅದು ಒಂಚೆಕ ಅವ್ರಿಗೆ ತಾಕತ್ತಿಲ್ಲ ಎಲ್ಲಾದ್ರ ಮೇಲೆ ಟ್ಯಾಕ್ಸ್ ಹಾಕ್ಯವ್ರೆ ನೀವು ಸಂಜೆ ಆರು ಗಂಟೆಗೆ ಹೋಗ್ಬೇಕಲ್ಲ ಮೂರು ಮೂರು ಟ್ಯಾಕ್ಸ್ ಹಾಕಿವ್ರೆ ಲಿಕ್ಕರ್ಗೆ ಮೂರು ಸರಿ ಒಂದಲ್ಲ ಐವತ್ತು ರೂಪಾಯಿ ಇತ್ತಿತ್ತು ಸಿದ್ದರಾಮಯ್ಯ ಬಂದ್ಮೇಲೆ ನೂರ ಇಪ್ಪತ್ತು ರೂಪಾಯಿ ಆಗಿದೆ ಕ್ವಾರ್ಟರ್ ಎಂಗ್ರಿ ಮಾಡಬೇಕು ಜನ ಅದಿಲ್ಲಿ ಹಾಲಿಗೆ ಕರೆಂಟ್ಗೆ ನೀರಿಗೆ ಆ ಬೆಂಗಳೂರಿನಲ್ಲಿ ಕಸಕ್ಕೂ ಹಾಕಿವ್ರೆ ಯಾವಕ್ಕೂ ಬಿಟ್ಟಿಲ್ಲ ಅಂತ ಕೆಟ್ಟ ಸರ್ಕಾರ ಇದು ಇನ್ನಾವುದು ಮುಂದೆ ಸರ್ಕಾರ ಟ್ಯಾಕ್ಸ್ ಹಾಕಂಗಿಲ್ಲ ಇದು ಇಪ್ಪತ್ತು ವರ್ಷ ಅಷ್ಟೊಂದು ಟ್ಯಾಕ್ಸ್ ಹಾಕಿವ್ರೆ ಹಾಗಾಗಿ ಈ ಸರ್ಕಾರನ ತೆಗಿಲೇಬೇಕು ಇವತ್ತು ನಾವು ಬಿಜೆಪಿಯವರು ಅಲಯನ್ಸ್ ಇದ್ದೀವಿ ಎನ್ ಡಿ ಎನ್ ಡಿ ಎನ್ ಡಿ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮೊನ್ನೆ ಹಿಂದೂರಲ್ಲಿ ಒಂದು ಪ್ರಿಡಿಕ್ಟ್ ಬಂದಿತ್ತು ಸುಮಾರು ನೂರ ಐವತ್ತೈದು ಸೀಟ್ ಬರ್ತವೆ ಅಂತ ಖಂಡಿತವಾಗಿ ನೂರ ಐವತ್ತೈದು ಸೀಟ್ ಬರ್ತವೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಬರೆದಿಟ್ಕೊಳ್ಳಿ ಅದರಿಂದ ನಾವೆಲ್ಲರೂ ಸಹ ಈ ಪಕ್ಷ ಅಂದ್ರೆ ನಿಮಗೆ ಹುಮ್ಮಸ್ಸು ದಳ ಅಂದ್ರೆ ಅದೆಲ್ಲದ ಹುಮ್ಮಸ್ಸು ನಿಮಗೆ ಅದರಲ್ಲೂ ಸಹ ನಮ್ಮ ಯುವಕ ಮಿತ್ರರಿಗೆ ದಳ ಮೊನ್ನೆ ಹತ್ತು ಇಪ್ಪತ್ತು ಸಾವಿರ ಜನ ಸೇರಿ ನನ್ನ ಬರ್ತ್ಡೇ ಮಾಡಿದಿರಿ ಇವತ್ತು ಹೇಳ್ತಿದ್ದೆ ಜನ ಸೇರ್ತಾರೋ ಇಲ್ವೋ ಅಂತ ಆದರೂ ಸಹ ಈ ಪಕ್ಷ ಅಭಿಮಾನ ದೇವೇಗೌಡರು ಕುಮಾರಸ್ವಾಮಿಯವರ ಅಭಿಮಾನ ಸ್ವಾಮಿ ಕುಮಾರಸ್ವಾಮಿಯವರಿಗೆ ನಿಮ್ಮ ಆಶೀರ್ವಾದ ಬೇಕು ಏಕೆಂದ್ರೆ ನಾಲ್ಕು ಸಾರಿ ನನ್ನನ್ನು ಶಾಸಕನಾಗಿ ಮಾಡಿದಿರಿ ಅದಕ್ಕೆ ನಾನು ಹೇಳಿದ್ದು ಬದುಕಿದ್ದನ್ನು ಬದುಕಿನ ಆಡೇಳಿದ ಉದ್ದೇಶನೇ ಅದು ಏಕೆಂದ್ರೆ ಇಲ್ಲಿ ಬಂದು ನಮ್ಮಲ್ಲ ನಾನು ಕೈ ಹಿಡ್ದು ಬೇಕೆತ್ತಿದ್ದೀರಿ ನಾನು ನಿಮಗೆ ಚೀರಋಣಿ ಈ ಸೈ ರಿಟೈರ್ಡ್ ಆಗ್ಬೇಕು ಅಂತಿದ್ದೆ ದೇವೇಗೌಡರು ಕುಮಾರನವರು ಬಿಡಲಿಲ್ಲ ಮುಂದೆ ನಿಲ್ಲೇಬೇಕು ಅಂತೇಳಿ ನನಗೆ ಹಠ ಮಾಡಿ ಹೇಳಿದಾರೆ ಆಯಿತು ನಿಂತಕತಿ ಅಂತ ಹೇಳಿದ್ದೀನಿ ನನಗೂ ಎಪ್ಪತ್ತೈದು ವರ್ಷ ನೀವೇ ಬರ್ತ್ಡೇ ಎಲ್ಲ ಮಾಡಿದ್ದೀರಿ ಮನೆ ಎಪ್ಪತ್ತೈದು ಈ ಟರ್ಮ್ರು ಎಪ್ಪತ್ತೆಂಟು ನೋಡೋಣ ಆರೋಗ್ಯವಾಗಿದ್ದು ಬದುಕಿದ್ರೆ ದಯಮಾಡಿ ಒಂದು ಓಟ್ ಹಾಕಿ ನನಗೆ ಆಶೀರ್ವಾದ ಮಾಡಿ ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಯುವಕರು ಇದ್ದಾರೆ ವಾಜ ಚೆನ್ನಾಗಿ ಮಾತಾಡ್ತಾರೆ ನಾನು ನೋಡಿದೆ ಕುಮಾರಣ್ಣವ್ನೇ ಇದರಲ್ಲಿ ಎಂಥದ್ದು ನಮ್ಮ ಚಿಕ್ಕನಳ್ಳಿ ಬುಕ್ ಹಾಕಿದ ನನಗೆ ಫೋನ್ ಮಾಡಿದ್ರು ಬ ಹೇಳಪ್ಪ ಅವ್ರಿಗೆಂತ ಸುಮ್ಕಿರಣ್ಣವ್ ಚೆನ್ನಾಗಿ ಮಾತಾಡ ಅಂತ ಹೇಳಿದೆ ಹಂಗೆ ಭಾಷಣ ತುಂಬಾ ಚೆನ್ನಾಗಿ ಮಾಡ್ತಾರೆ ವಿದ್ಯಾವಂತ ಇದ್ದಾರೆ ತಿಳುವಳಿಕೆ ಇದೆ ಈ ಪಕ್ಷನ ಕಟ್ಟಬೇಕು ದೇವೇಗೌಡ ರಾಜಿನಲ್ಲಿ ಈ ಪಕ್ಷ ಕಟ್ಟಬೇಕು ಅಂತ ಚೆನ್ನಾಗಿದೆ ಅವ್ರಿಗೆ ಹಾಗಾಗಿ నిఖిల్ కుమార్ స్వమిర్ మేల్సీ ఆశీర్వదు ముంద దేశిక పార్టీ కర్ణాటకలు బర్ చాళుక్య న్యూస్ జనరిగోస్కర